ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಕರ್ನಾಟಕದ ಜಿ ಕೆ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿನ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಕರ್ನಾಟಕ ರಾಜ್ಯ ಪಕ್ಷಿ ಯಾವುದು? ಸರಿಯಾದ ಉತ್ತರ ನೀಲಕಂಠ, ನೀಲಕಂಠ ಆಗಿದೆ. ಎರಡನೇ ಪ್ರಶ್ನೆ, ಕರ್ನಾಟಕದ ಪಶ್ಚಿಮದ ಕೊನೆಯ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯಾಗಿದೆ. ಮೂರನೇ ಪ್ರಶ್ನೆ, ದೇವನಹಳ್ಳಿ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಸರಿಯಾದ ಉತ್ತರ ಚಕ್ಕೊತ್ತ ಹಣ್ಣು, ಚಕ್ಕೊತ್ತಣ್ಣಿಗೆ. ನೋಡಿ, ದೇವನಹಳ್ಳಿ ಅಂದಾಗ ನೀವು ವಿದ್ಯಾರ್ಥಿಗಳೇ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅನ್ನಂಗಿಲ್ಲ, ಅದು ಇತ್ತೀಚೆಗೆ ಬಂದಿರುವಂತದ್ದು. ಆದ್ರೆ ದೇವನಹಳ್ಳಿ ವಿಶ್ವವಿಖ್ಯಾತ ಯಾವುದಕ್ಕೆ? ಚಕ್ಕೊತ್ತ ಹಣ್ಣು, ಚಕ್ಕೊತ್ತ ಹಣ್ಣು. ಅಲ್ಲಿ ಹೋದ್ರೆ ರೋಡ್ ಸೈಡಾಗೆಲ್ಲ ಅಲ್ಲೇ ಇಟ್ಟಿರ್ತಾರೆ ನೋಡಿ. ನಂತರ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಅಪ್ಡೇಟ್ ಇರುವಂತಹ ಪುಸ್ತಕ. ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ, ನಮ್ಮ ಜೀವನವನ್ನು ರೂಪಿಸಬಲ್ಲುವಂಥದ್ದು. ಹೀಗಾಗಿ ಈ ಒಂದು ಪುಸ್ತಕವನ್ನು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನ ನಿಮ್ಮದಾಗಿ ಮಾಡಿಕೊಳ್ಳಿ ವಿದ್ಯಾರ್ಥಿಗಳೇ. ನೋಡಿ, ನಾಲ್ಕನೇ ಪ್ರಶ್ನೆ, ಕರ್ನಾಟಕದಲ್ಲಿ ರೈಲ್ವೆ ಬೋಗಿ ತಯಾರಿಕಾ ಘಟಕ ಎಲ್ಲಿದೆ? ಸರಿಯಾದ ಉತ್ತರ ಯಾದಗಿರಿ ಜಿಲ್ಲೆ, ಯಾದಗಿರಿ ಜಿಲ್ಲೆಯಲ್ಲಿದೆ. ಐದನೇ ಪ್ರಶ್ನೆ, ವಿಜಯ ಬ್ಯಾಂಕ್ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಬೆಂಗಳೂರು. ನಾ ಎಲ್ಲ ಬೆಂಗಳೂರಾಗೆ ಇರ್ತವೆ ಕರ್ನಾಟಕದವು. ಆರನೇ ಪ್ರಶ್ನೆ, ಬಿಳಿ ಚಿನ್ನ ಎಂದು ಯಾವುದನ್ನು ಕರೆಯುವರು? ಸರಿಯಾದ ಉತ್ತರ ಹತ್ತಿ, ಹತ್ತಿಯನ್ನ ಬಿಳಿ ಚಿನ್ನ ಅಂತ ಕರೀತಾರೆ. ಏಳನೇ ಪ್ರಶ್ನೆ, ಶಿವನ ಸಮುದ್ರ ಶಿಂಷಾ ಯೋಜನೆಗಳು ಯಾವ ನದಿಯ ಯೋಜನೆಗಳು? ಸರಿಯಾದ ಉತ್ತರ ಕಾವೇರಿ ನದಿ, ಕಾವೇರಿ ನದಿಯ ಯೋಜನೆಗಳು. ಎಂಟನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಬಳ್ಳಾರಿ ವಲಯದ ಜಿಲ್ಲೆಗಳು ಯಾವುವು? ಸರಿಯಾದ ಉತ್ತರ ಬಳ್ಳಾರಿ, ರಾಯಚೂರು ಮತ್ತು ಕೊಪ್ಪಳ, ಬಳ್ಳಾರಿ, ರಾಯಚೂರು ಮತ್ತು ಕೊಪ್ಪಳ. ಒಂಬತ್ತನೇ ಪ್ರಶ್ನೆ, ಗ್ರೀನ್ ಫುಡ್ ಪಾರ್ಕ್ ಎಲ್ಲಿದೆ? ಸರಿಯಾದ ಉತ್ತರ ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಗ್ರೀನ್ ಫುಡ್ ಪಾರ್ಕ್ ಇರೋದನ್ನು ನಾವು ನೋಡ್ತೀವಿ. ಹತ್ತನೇ ಪ್ರಶ್ನೆ, ಗದುಗಿನ ಭಾರತ ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ಕುಮಾರವ್ಯಾಸ, ಕುಮಾರವ್ಯಾಸ ಕೂತ್ಕೊಂಡ್ ಬರದ ಓದಿಲ್ರೇ ಮೊಮ್ಮಕ್ಕಳ ಅಂತ ಹೇಳಿ. ಹನ್ನೊಂದನೇ ಪ್ರಶ್ನೆ, ನವಲಗುಂದ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಜಮ್ಖಾನಿಗೆ. ಈಗ ಚಳಿ ಆಗ್ತಾ ಇದೆ, ಜಮ್ಖಾನ್ ಉದ್ಕೊಂಡು ಮನೆ ಕೆಂಬೋದು. ಹನ್ನೆರಡನೇ ಪ್ರಶ್ನೆ, ದೇವರ ದಾಸಿಮಯ್ಯನ ಅಂಕಿತ ನಾಮವೇನು? ಸರಿಯಾದ ಉತ್ತರ ರಾಮನಾಥ, ರಾಮನಾಥ, ರಾಮನಾಥ. ಹದಿಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಗೊಮ್ಮಟೇಶ್ವರ ಮೂರ್ತಿ ಹೊಂದಿದ ಪ್ರದೇಶಗಳು ಯಾವುವು? ಸರಿಯಾದ ಉತ್ತರ ಶ್ರವಣಬೆಳಗೊಳ ಹಾಸನ ಜಿಲ್ಲೆ, ಕಾರ್ಕಳ ಉಡುಪಿಯಲ್ಲಿದೆ, ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆ, ವೇಣೂರು ದಕ್ಷಿಣ ಕನ್ನಡ ಜಿಲ್ಲೆ, ಗೊಮ್ಮಟಗಿರಿ ಮೈಸೂರು ಜಿಲ್ಲೆ. ನೋಡಿ, ಐದು ಕಡೆ ಇದೆ ವಿದ್ಯಾರ್ಥಿಗಳೇ. ನೋಡಿ, ಶ್ರವಣಬೆಳಗೊಳ ಹಾಸನ ಜಿಲ್ಲೆ, ಕಾರ್ಕಳ ಉಡುಪಿ, ಉಡುಪಿ ಜಿಲ್ಲೆ, ನಂತರ ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆ, ವೇಣೂರು ದಕ್ಷಿಣ ಕನ್ನಡ ಜಿಲ್ಲೆ, ಗೊಮ್ಮಟಗಿರಿ ಮೈಸೂರು ಜಿಲ್ಲೆ. ಹದಿನಾಲ್ಕನೇ ಪ್ರಶ್ನೆ, ಬಚಾವತ್ ವರದಿ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಕೃಷ್ಣಾ ನದಿ ನೀರಿನ ಹಂಚಿಕೆ, ಕೃಷ್ಣಾ ನದಿ ನೀರಿನ ಹಂಚಿಕೆಗೆ ಸಂಬಂಧಿಸಿರುವಂತದ್ದು.
ನಂತರ ಹದಿನಾರನೇ ಪ್ರಶ್ನೆ, ಸೂಫಿ ಸಂತರ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯುವರು? ಸರಿಯಾದ ಉತ್ತರ ಬೀದರ್ ಜಿಲ್ಲೆ, ಬೀದರ್ ಜಿಲ್ಲೆ. ಹದಿನೇಳನೇ ಪ್ರಶ್ನೆ, ಯಲಜಿ ಹಾವನೂರ ಸಮಿತಿ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಹಿಂದುಳಿದ ವರ್ಗಗಳಿಗೆ, ಹಿಂದುಳಿದ ವರ್ಗಗಳಿಗೆ. ಹದಿನೆಂಟನೇ ಪ್ರಶ್ನೆ, ಸಂಗೀತ ವಿಶ್ವವಿದ್ಯಾಲಯ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಮೈಸೂರು ಜಿಲ್ಲೆ. ನೋಡಿ, ಮೈಸೂರು ಜಿಲ್ಲೆಯಲ್ಲೇ ನಮ್ಮ ಸಂಗೀತ ವಿಶ್ವವಿದ್ಯಾಲಯ ಇರುವಂತದ್ದು. ಎಲ್ಲ ಸಂಗೀತ ಓದಿ ಅನ್ರಿ. ಹತ್ತೊಂಬತ್ತನೇ ಪ್ರಶ್ನೆ, ಇಂಡಿಯನ್ ಟೆಲಿಫೋನ್ ಇಂಡಸ್ಟ್ರೀಸ್ ಲಿಮಿಟೆಡ್ ಎಲ್ಲಿದೆ? ಬೆಂಗಳೂರು, ಬೆಂಗಳೂರಾಗಿದೆ ರಾಜಧಾನಿ. ಇಪ್ಪತ್ತನೇ ಪ್ರಶ್ನೆ, ಪಂಪ ಪ್ರಶಸ್ತಿ ನೀಡುವವರು ಯಾರು? ಸರಿಯಾದ ಉತ್ತರ ಕರ್ನಾಟಕ ಸರ್ಕಾರ, ಕರ್ನಾಟಕ ಸರ್ಕಾರ ನೀಡುತ್ತದೆ. ಹೀಗೆ ವಿದ್ಯಾರ್ಥಿಗಳ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ವಿದ್ಯಾರ್ಥಿಗಳೇ. ಅಲ್ಲಿವರೆಗೂ ನೀವು ಈ ನಮ್ಮ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ಕೊಂಡು ಅಧ್ಯಯನ ಮಾಡಿ, ಯಶಸ್ಸು ನಿಮ್ಮದಾಗಲಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.